ಆ ಟೋಮ್ ರೈಡರು ಜುಮಾಂಜಿನಲ್ಲೂ ಇಷ್ಟು ಅಡ್ವೆಂಚರ್ ಮಾಡಿರಲ್ಲ. Oh my God.
Godzilla.
Manjummel Boys, Whitefield Boys.
ನೋಡು, ಗೋಲ್ಡ್ ನೋಡು ಇಲ್ಲಿ.
You cross and show, bro. We will do it. Sorry bro, I lied to you. ಯಾಕೋ ಯಾಕೋ ಮೇಲೆಯಿಂದ ಒಂದು ಏಲಿಯನ್ ಕಾಣಿಸ್ಬೇಕೀಗ. ಇವ್ನು ಮೋಸ್ಟ್ಲಿ ಎಲ್ಲಾರು ಎಣ್ಣೆ ಹೊಡೆಯಕ್ ಬಂದ್ರೆ ಇವನು ತಬಲ ಹೊಡೆಯಕ್ ಬರ್ತಾನೆ ಮಚ್ಚ ಡೈಲಿ ಇವನು.
ಅದು ಕಚ್ಚಿಸ್ಕೊಂಡ್ರೆ ಸ್ಪೈಡರ್ ಮ್ಯಾನ್ ಆಗಲ್ಲ, ಡೆಡ್ ಮ್ಯಾನ್ ಆಗೋಯ್ತಿದೆ.
ಅಯ್ಯೋ, ಸರಿ ಹೋಯ್ತಪ್ಪ ಇದಂತೂ. ಬಂದ್ವಪ್ಪ ಕೇವ್ ಕಡೆಗೆ. ಅಯ್ಯೋ ಅಯ್ಯೋ ಸ್ವಾಮಿ, ಆ ಟೋಮ್ ರೈಡರು ಜುಮಾಂಜಿನಲ್ಲೂ ಇಷ್ಟು ಅಡ್ವೆಂಚರ್ ಮಾಡಿರಲ್ಲ. ಹತ್ತಕ್ಕಾಗಲ್ಲ. ಏನು ಗುರು ಹಂಗಿದೆ ಅದು? ತರಿಕೆ ನೀ ಎಲ್ಲ ಹೊಗೆ ಹಾಕ್ಸ್ಕೊಂಬಿಡುತ್ತೆ. ಇವಾಗ ನಾವುಗಳಿರೋ ವೆಯ್ಟ್ಗೆ ಎಲ್ಲ ಓವರ್ ವೆಯ್ಟೇ ಇದ್ದೀವಿ. ರಂಜನ್ ಬಿಟ್ಟು ನೋಡಿ, ದಾರಿನೇ ಇಲ್ಲ, ಫುಲ್ ಜಂಗಲ್ಲು. ಸೊ ಈಗ ನಕಾಮ ಕೇವ್ಸಿಗೆ ಬಂದಿದ್ದೀವಿ. ದೂರ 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 ಡಾರ್ಲಿಂಗ್ಸ್, ಬಂತು ನೋಡಿ ಕೇವು ಇದೆ. ಅಯ್ಯಯ್ಯಮ್ಮ, ಹಾಂ, ಅಟ್ಲಾಂಟಾವ.
ಭಯಂಕರ.
ಬನ್ರಪ್ಪ, ಅದೇನಂತ ನೋಡ ಬಿಡೋಣ. Oh my God.
Godzilla.
Manjummel Boys.
Manjummel Boys ಅಲ್ಲ ಇದು, ಒಟ್ಟು.
Whitefield Boys. ಲೇ, ಹೆಂಗೋ ಇಳಿಯೋದಿದೆ ಲೇ, ಥೋ ತರಿಕೆ. ನಕಾಮ ಕೇವ್ಸ್.
ಓ, ಸಕ್ಕತ್ ಆಗ್ತಿದೆ ಮಗ.
ಇಷ್ಟೇನಾ ಕೇವು?
ಏ, ಇಲ್ಲ ಮಾಮ್, ಆ ಕಡೆ ಒಳಗಡೆ ಇದೆ, ಈ ಕಡೆ ಒಳಗಡೆ ಇದೆ.
ಓಹೋ ಹೋ ಹೋ, ಇಲ್ಲಿಂದ ಸೀದಾ ಬೆಂಗಳೂರು ಪ್ಯಾಲೇಸ್ಗೆ ಹೋಗ್ಬೋದು ಅನ್ಸುತ್ತಲ್ಲ?
ಹಾ, ಹೋಗೋಣ. ಸುರಂಗ ದಾರಿ.
ಡಾರ್ಲಿಂಗ್ಸ್, ಅದೇ ಔಟ್ಸೈಡ್ ದುನಿಯಾ, ಇದು ಇನ್ಸೈಡ್ ದುನಿಯಾ. ಬನ್ನಿ, ನೋಡೇ ಬಿಡೋಣ ಇನ್ಸೈಡ್ ದುನಿಯಾ ಹೆಂಗಿದೆ ಅಂತ. ಬೈ, ये पकड़ो भाई.
ಏನು ಇಲ್ಲ.
सिर्फ ये पकड़ो, वीडियो हो रहा है.
ಆ ಟಾರ್ಚ್ ಇದೆ. ಮಗ, ತುಂಬಾ ಸ್ಲೋ ಬಾ.
Batman is living here.
Yes.
ಓ, ನಿನ್ ಫ್ಲಾಶ್ ಕ್ರೇಜಿ ಇದೆ. ಹೌದು, ಇದರಲ್ಲಿ ಐಫೋನ್ ಅಷ್ಟು ಬ್ರೈಟ್ ಇಲ್ಲ.
ಸ್ವಲ್ಪ ಟ್ವಿಸ್ಟ್ ಆಯ್ತಂದ್ರೆ ನೀ ಅಂತೀನಿ ಆಂಕಲ್ಲು.
Shall I push?
ಹೊಡ್ಸ್ಕೊಂಡು ಹೋಗ್ಬಿಡುತ್ತೆ. Give bro, give. इधर देखो डार्लिंग्स, कुछ भी नहीं हाय.
Bat batsman.
ಯಪ್ಪಲೇ, ಆಚೆ ಹೋಗೋಷ್ಟೊತ್ಗೂ ಕತ್ಲಾಗೋಗಿರುತ್ತೆ ಆಲ್ರೆಡಿ ಕತ್ಲು ಇವಾಗ.
ಮಚ್ಚ, ಎಕ್ಸಿಟ್ ಎಲ್ಲಿದೆ ಅಂತ ಹೆಂಗ್ ಗೊತ್ತಾಗುತ್ತೋ? ಎಲ್ಲ ಕತ್ಲಾಗ್ಬಿಟ್ಟಿದ್ರೆ.
ಹಾಂ, ಇಲ್ಲ ಟಾರ್ಚ್ ಇಲ್ಲ ಅಂದ್ರೆ ಮುಗೀತು ನಿನ್ ಕತೆ ಇಲ್ಲಿ.
ಅಲ್ಲ, ಬಟ್ ಸ್ಟಿಲ್ ಇವ್ರಿಗೆ ಇಲ್ಲೇ ಎಕ್ಸಿಟ್ ಇದೆ ಹೆಂಗ್ ಗೊತ್ತಾಗತ್ತೆ? ಫುಲ್ ಕತ್ಲಾಗ್ಬಿಟ್ಟಿರುತ್ತಲ್ಲ.
ಅವನು ಗೊತ್ತಾಗುತ್ತೆ.
Gold, this like a diamond.
This is home ground man.
Bro, this is a gold and diamond mining. ಬನ್ನಿ ಇಲ್ಲಿ ನೋಡಿ, ಇಲ್ಲಿ ಪೇಂಟಿಂಗ್ ಹೆಂಗ್ ಹೊಡಿತದೆ.
ಮೈನಿಂಗಾ? ಅಯ್ಯಪ್ಪ, ಓ ಲೋ ಮಚಾ, ತಲೆ ನೋಡ್ಕೊಳ್ಳೋ, ನಾನು ಇಷ್ಟರಲ್ಲೇ ಸೀಸ್ ಆಗ್ಬಿಡ್ತಾ ಇದ್ದೆ.
ಮಾಮ್, ಇಲ್ಲಿ ನೋಡು, ಗೋಲ್ಡ್ ನೋಡೋ ಇಲ್ಲಿ.
ಇದೇನು ಲೈಮ್ ಸ್ಟೋನ್ ತಾನೇ ಇದು?
ಗೋಲ್ಡ್ ಅದು.
ಲೈಮ್ ಸ್ಟೋನ್ ಗುರು ಇದೆಲ್ಲ.
ಇಲ್ಲಿ ನೋಡು ಇಲ್ಲಿ, ಸಖತ್ತಾಗಿದೆ.
ವಾಹ್,
ಏಯ್, ಏನೋ ಇದು?
ಈ ಸೌಂಡ್ ನೋಡು,
Somewhere water is going.
ಇದ್ರೊಳಗಡೆ ನೀರು ಹೋಗ್ತಾ ಇದೆ ಅನ್ಸುತ್ತೆ.
ಇರುತ್ತೆ ಇರುತ್ತೆ.
ಇದ್ರೊಳಗಡೆ ಪೈಪ್ ಹಾಕ್ಬಿಟ್ಟವ್ರಾ?
ಅಲ್ಲ ಮಚ್ಚ, ನ್ಯಾಚುರಲ್.
ಮ್ಯಾನ್,
If I'm not wrong, this limestone, right? Oh wow,
ಏ ಡೊಳ್ಳು.
ಸೌಂಡ್ ಬರ್ತಾಯ್ತಾ?
ಇದೇ ಅವ್ನು ಹೇಳಿದ್ದು, ಹೊಡೆದೇ ಸೌಂಡ್ ಬರುತ್ತೆ ಅಂತ, ಡಂಗ್ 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 ಅಂತ.
crazy.
Only this two. Wow,
ಇದೊಂಥರ ಅವಾಗ ಅರ್ಲಿ ಮ್ಯಾನ್ಗೆ ಡಿಸ್ಕೋ ಥರ ಇತ್ತು.
ಅಲ್ಲಿ ಮೇಲೆ ಲೈಟ್ ಹಾಕಿದ್ರು. ಓಕೆ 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 ಓಕೆ, ನಾನು ನೋಡಿದೆ.
documentary ನೋಡಿದೆ. ವಾವ್
ಏನು ಸಖತ್ತಾಗಿದೆ
ಆ 127 ಅವರ್ಸ್ ಜ್ಞಾಪಕ ಬರ್ತಾ ಇದ್ದು ನನಗೆ.
ಮಚ್ಚ, ಇಲ್ಲಿ ಮಳೆ ಬಂದಾಗ ಇಲ್ಲೆಲ್ಲ ನೀರು ತುಂಬಿಕೊಳ್ಳುತ್ತೆ
ಅದು. ಸೆಂಟ್ರಲ್ ಸಿಗಾಕೊಳೋದು ಇನ್ನೊಂದಿದೆ.
ಹೌದು.
ಆಯ್ತಾ? ಆ US ಅಲ್ಲೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಇಂಥ ಜಾಗದಲ್ಲಿ ಆ ಟಾರ್ಚ್ ಹಾಕೊಂಡು ಸ್ವಿಮ್ ಮಾಡ್ಕೊಂಡ್ ಬರ್ತಾರೆ ಹುಡುಗರು, ಹುಚ್ಚ ಮಕ್ಕಳು.
ಹೌದು, ಸ್ವಿಮ್ ಮಾಡ್ಕೊಂಡ್ ಬಂದು ಕೇವ್ಸ್ನ ಎಕ್ಸ್ಪ್ಲೋರ್ ಮಾಡೋದಲ್ಲ ಅವರು.
ಹೌದು,
ಇವನೇನು ಒಳಗಡೆ ಬಂದ್ಬಿಟ್ಟು ತಬಲ ಹೊಡಿತವನೆ.
ನೋಡೋದು ಹೆಂಗಿದೆ ಅಂತ.
ಓಹೋ,
ಏನೋ ಇದೆಯಾ ಜಾಗ?
ಏನು ಗೊತ್ತಾಗ್ತಾ ಇಲ್ಲ.
We have to cross this one.
ಹಾ, ಏಯ್ ಏ ಪುಂಗ್ತಾವನ್ ಲೇ ಮಚಾ.
ಹಾ, No way, bro. You're just joking, right?
Yeah.
ಹಾಂ,
Not joking. Not joking.
How you cross that?
you cross and show bro, we will do it.
Yeah.
If you cross we will do it.
ಏ, ಇವನು ಏನ್ ಬಿಟ್ಟು ಬಿಸ್ತವನೆ?
ಯಾರೋ ಬ್ರೂಸ್ಲಿ ಇವನು.
Bro, ಇವ್ರು ಮಾಡಿರ್ತಾರೆ ಬ್ರೋ, ಇಲ್ಲಿರೋರಲ್ಲ.
ಅಮ್ಮ, ಇವನು ಎಲ್ಲಿ ಹೋಯ್ತಾವನ ಅವರು ಇವಾಗ?
ಸೊ
ಹಾಂ, ಇವ್ನ ಮಕ್ಕಳು ಏನೋ ಮೀಟ್ರಲ್ಲೇ ಸಿಗಾಕೊಂಬಿಟ್ರೆ ಅಲ್ಲಿ ಒಳಗಡೆ.
ಆಲ್ರೆಡಿ ಇವ್ರು ಮಾಡಿರ್ತಾರೆ.
ಆ ಕಡೆ ಹೋಯ್ತಾರಾ?
ಆ ಕಡೆ ದೊಡ್ಡದಾಗಿರುತ್ತೆ.
There is separate cave there. ಓ ಎದ್ಬಿಟ್ಟ.
ಅವನು ನಿಂತ್ಕೊಂಡೇ ಬಿಟ್ಟ ನೋಡ.
ಹಾಂ, that's all. ನಮ್ಮ ಬಟ್ಟೆಗಳೆಲ್ಲ
ಈ ವಿಡಿಯೋ ಅವೆಲ್ಲ ಹಾಕ್ಬೇಡ ಬಾಂಬ್.
ಮ್ಯೂಟ್ ಹಾಕ್ತೀನಿ ಬಿಡು ಮಾಮ್, ತಲೆ ಕೆಡ್ಸ್ಕೊಂಬೇಡ ಮಾಮ್. ಈ ನನ್ನ ಮಕ್ಕಳು ಶೂಸ್ ತ್ಯಾವ ಮಾಡ್ಕೊಂಡೆ ಹಿಂಗೆ ಸಾಯ್ತವ್ರೆ. ಇನ್ನು ಅಲ್ಲಿ ಹೋಗ್ಬಿಟ್ಟು ಬಟ್ಟೆಗಳೆಲ್ಲ ನೆನ್ಸ್ಕೊಂಡು ಹೋದಂಗೆ ಇವರೆಲ್ಲ.
ಬಟ್ಟೆ ಎಲ್ಲ ತಾವು ಮಾಡ್ಕೊಂಡು ಹೋಗ್ಬೇಕಷ್ಟೇ. ಹೋಗ್ ಮಾಮ್, ಇದು Ranjan bro.
Sorry bro, I lied to you.
Ranjan bro my try.
ಇಲ್ಲ, ಬಟ್ಟೆ 100%.
ಬಿಚ್ಬಿಡ್ಬೇಕು. You should remove your pant and jacket.
ಹಾಂ,
ಹ್ಞೂ ಬ್ರೋ, ಅವಾಗ ಏನು ನೆನೆಯಲ್ವಾ?
ಹೋಗ್ಬೋದ ಅವ್ನು ಅಲ್ಲಿ ಇರ್ಬೇಕಾ ಭಯ ಏನೋ, ಬಟ್ ಸ್ಟಿಲ್ ಬೇಡ ಎಂತಕ್ಕೆ.
ಏನು ಭಯ
ಹೋಗಿ ಏನಪ್ಪ ಮಾಡ್ತೀಯ ಇವಾಗ?
ಅದು
ಇಲ್ಲಿ ಅಲ್ಲ, ಅವ್ನು ಮೊಬೈಲ್ ಕೊಟ್ಬಿಡಿ, ಅವ್ನು ರೆಕಾರ್ಡ್ ಮಾಡಿ ಕೊಟ್ಬಿಡ್ತಾನೆ.
ಅಲ್ಲೇನು KGF ಐತೆ ಒಳಗಡೆ?
ಓಕೆ ಭಯ ಥೋಡ ರೆಕಾರ್ಡ್ ಕೊಡ್ತಿದ್ದಾರೆ.
ಎಸ್,
ಹಾಂ, ರಂಜನ್ ರೆಕಾರ್ಡ್ ಮಾಡಿಸ್ತಾವನ ಅವ್ರಿಗೆ ಅಲ್ಲಿ ಒಳಗಡೆ ಏನೈತೆ ಅಂತ.
And bring the torchlight, okay?
ಯಾ ಯಾ
ಅಲ್ಲೂ ಇದೇ ಮಣ್ಣು ಇದೇ ಕಲ್ಲೇ ಇರ್ತೈತೆ, ಬೇರೆ ಏನು ಸ್ಪೆಷಲ್ ಆಗಿ ಇರ್ತೈತೆ ಅಲ್ಲಿ.
ಕೊಡಿ ಬ್ರೋ ಅವ್ರಿಗೆ ಟಾರ್ಚ್ ಲೈಟ್. ಓ, ಇಲ್ಲಿ ನೋಡಿ ಬ್ರೋ, ಪಿಚ್ ಡಾರ್ಕ್
ಅಲ್ಲೋ ಇವಾಗ ಲೈಟಾಗಿ ಅರ್ಥ ಶೇಕ್ ಆಗ್ಬಿಟ್ಟು ಕುಸಿದ್ರೆ ನಾವೆಲ್ಲ ಊಷ್ಟೇ ಮಚ್ಚ ಇಲ್ಲಿ.
ಹಾಂ
ಇಷ್ಟೇ, ಸ್ಟಕ್.
ಅಷ್ಟೇ.
ಸ್ಟಕ್ ಫಾರ್ ಎವರ್.
ಎಲ್ಲೋದ್ರು ಏನಾದರೂ
ಇಲ್ಲಿ ಯಾವನು ಏನು ತೆಗಿಯೋಕ್ಕೂ ಆಗಲ್ಲ ನಮ್ಮ ನಾಚೆಗೆ.
ಗೊತ್ತೇ ಆಗಲ್ಲ. ಬೈಕ್ಸ್ ಅಲ್ಲಿದೆ, ಅಲ್ಲಿದೆ ಬೈಕ್ಸ್ ಅಂದ್ರೆ ಗೊತ್ತಾಗುತ್ತೆ ಅಷ್ಟೇ. ಹೆಂಗ್ ಬ್ರೋ ಫಾರ್ಮ್ ಆಯ್ತು ಇವೆಲ್ಲ? ಅಮ್ಮ
ಇದೆಲ್ಲ ನೀರು ಫಾರ್ಮ್ ಮಾಡಿರೋದು ಬ್ರೋ ಇದೆಲ್ಲ.
ಅಯ್ಯಪ್ಪ
ಹೌದಾ? ಇಲ್ಲೆಲ್ಲ ಫುಲ್ ವಾಟರ್ ಇರುತ್ತೆ.
ಸೊ ಇಲ್ಲಿ ಬ್ರೋ ಅದು ಫುಲ್
ಮಚ್ಚ, ಇಲ್ಲಿ ಹತ್ಕೊಂಡು ಹೋದ್ರೆ ಮೇಲಿಂದ ನೀರಿದೆಯೋ? ಇಲ್ಲಿಂದ ಎಕ್ಸಿಟ್ ಇದೆ ಅನ್ಸುತ್ತೆ.
ಹಾಂ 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 ಹಾಂ
ಅಯ್ಯಮ್ಮ,
ಹೆಲ್ಮೆಟ್ ಇದು ಮಸ್ಟು, ಇಲ್ಲಾಂದ್ರೆ ಎಷ್ಟೋ ಹೊಡ್ಕೊಂಡೆ ಗೊತ್ತಾ ನಾನು. ಹಾಂ ಡೌನ್ ಅಂದರೆ ಹೆಲ್ಮೆಟ್ಗೆ ಟಚ್ ಆಯಿತು.
ನೀನು ಹೊಡ್ಸ್ಕೊಂಡ? ಹಾಂ,
ಎಲ್ಲ ಭಯ ಅದೇನು
ಅದು ಹೆಲ್ಮೆಟ್ ಇರೋದಕ್ಕೆ ನಮಗೆ ವ್ಯೂ ಕೂಡ ಸಿಗ್ತಾ ಇಲ್ಲ ಅಲ್ಲಿ.
ಹಾಂ, ಯಾಕಂದರೆ ನೋಡಿ ಹಿಂಗೆ ಶಾರ್ಪ್ ಶಾರ್ಪ್ ಆಗಿದೆ ಬ್ರೋ ಇಲ್ಲಿ.
ಮಚ್ಚ ಅವ್ನು ಬಾ ಅಂತ ಹೇಳ್ತಾ ಇದ್ದಾನೆ ಗುರು, ಆಗಲ್ಲ ಭಯ.
ಆಗಲ್ಲ ಮಚ್ಚ,
ಐಸೆ ಜಾಯಂಗೆ
ಹೊಡ್ಸ್ಕೊಳ್ಳೋ ಸೀನ್ ಅವೆಲ್ಲ.
What is?
ಓ, ಅವ್ನು ಅಲ್ಲಿ ಟಾರ್ಚ್ ಬಿಡ್ತಾರ, ಅದು ಅಲ್ಲಿ ಗಂಟ ಲೈಟ್ ಬರ್ತಾಯ್ತು ನೋಡು.
ಅಲ್ಲಿ we can't come bro.
O
ಅರೇ ಬೈ ಚಲೇಂಗೆ ಚಲೋ ಅಜೋ ವಾಪಸ್.
I mean all the clothes will get wet.
ಇಲ್ಲಿ ಒಳಗಡೆಯಿಂದೆಲ್ಲ ಎಲ್ಲೆಲ್ಲೋ ಬರ್ತೈತೆ ನೀರುಗಳೆಲ್ಲ. ಅಯ್ಯಪ್ಪ,
I can try but
Yeah, like this.
ಏನೂ ಕಾಣಿಸ್ತಾ ಇಲ್ಲ ಇಲ್ಲಿ.
ಥರ
like what army training.
ಏಯ್ ಕನಕನ ಕಿಂಡಿ, ಲೇ ಯಾಕೋ ಯಾಕೋ
ಆರ್ಮಿ, ಅಯ್ಯೋ ಆರ್ಮಿ ರಂಜನ್ ನೋಡಿ ಬ್ರೋ, ಹೋಯ್ತು. ಅವನು ಮೋಟಿವೇಶನ್ ಕೊಟ್ಟ, ಕಮಾನ್ you can try ಅಂತ.
ಕೊಟ್ಟ ಮೋಟಿವೇಶನ್ನು
ಆಗಲ್ಲ
ಹೋದ.
ಒದ್ದೆ ಆಯ್ತು ಗುರು.
ಹಾಗೆ ಆಗುತ್ತೆ ಗುರು, ಅದು ನಾನೇ ಹೇಳ್ತಾ ಇದ್ದೆ ನಿಂಗೆ ಫಸ್ಟೇ.
ಪಕ್ಕ, ಅದಕ್ಕೆ ಬಿಚ್ಬಿಟ್ಟು ಹೋಗೋನು ಇಲ್ಲಿಂದ.
ನಾವು ಆ ಸಾಸುಗಳೆಲ್ಲ ಮಾಡಲ್ಲ ಡಾರ್ಲಿಂಗ್ಸ್, ನೀವು ಅದನ್ನೆಲ್ಲ ಎಕ್ಸ್ಪೆಕ್ಟು ಮಾಡೋಕೆ ಹೋಗ್ಬೇಡ್ರಿ.
ಮಚ್ಚ ಇಲ್ಲಿ ಇನ್ನೂ ಒಂದು ತುಂಬಾ ಒಳಗಡೆ ಹೋಗ್ಬೋದು.
ಹಾಂ,
ಹಿಂಗೆ ಹೋದ್ರೆ ಇನ್ನೂ ಜಾಸ್ತಿ ಹೊರಡೋಬೋದಾ?
1 kg ಚಿನ್ನ ಸಿಕ್ಕಂಗಿದ್ರೆ ಹೇಳಿ ಮಚ್ಚ, ನಾನು ಮಾಡ್ತೀನಿ. ಅವನೇನು ಅದು ಎಷ್ಟನ್ನ ಒಳಗಡೆ ಇರಲಿ, ನಾನು ಹೋಗ್ತೀನಿ.
ಸಿಕ್ಕಿದ್ರೆ ಇಷ್ಟೊತ್ತು ಬಿಡ್ತಾ ಇದ್ರ ಇಷ್ಟೊತ್ತಿಗೆ.
ಅದೇ ಕಲ್ಲು ಅದೇ ಮಣ್ಣು.
ಇದೆಲ್ಲ ಕೇವ್ ಓಪನ್ ಆಗಿಬಿಡ್ತಾ ಇತ್ತು, ಈ ಥರ ಕ್ಲೋಸ್ ಇರ್ತಾ ಇದ್ದಿಲ್ಲ.
ಅಯ್ಯೋ, ಮೇಲೆಯಿಂದ ಒಂದು ಏಲಿಯನ್ ಕಾಣಿಸ್ಬೇಕೀಗ.
ಈ ಬ್ಯಾಟ್ಸ್ ಎಲ್ಲ ನೋಡಿ ಮಾಮ್, ಎಸ್ಕೇಪು
ಹಾಂ,
ಬ್ಯಾಟ್ಸ್ ಎಷ್ಟೊಂದಿತ್ತಲ್ಲ, ಒಂದು ಕಾಣಿಸ್ತಾ ಇಲ್ಲ.
ಬ್ಯಾಟ್ ಕೇವ್.
ಮಸ್ತ್ ಸಕ್ಕತ್ತಾಗೈತಪ್ಪ ಇಲ್ಲಂತೂ.
ಅಲ್ಲ,
ಚಿಂದಿ ಚಿಂದಿ ಚಿತ್ರಾನ್ನ ಬಂದು ಏಯ್ ಬರ್ರೋ, ಏನ್ರ ಮಾಡ್ತಾ ಇದ್ದೀರಾ?
ಕಷ್ಟಪಟ್ಟು ಬಂದರೆ ರೆಕಾರ್ಡಿಂಗ್. ರಂಜನ್ ಬ್ರೋ ಅಲ್ಲೇ ಡಿಲೀಟ್ ಮಾಡ್ತಾ ಇರ್ತಾರೆ ವಿಡಿಯೋಸ್
ಈಗ ಆಚೆ ಬರುವಾಗ ಇನ್ನೊಂದ್ಸತಿ ನೆನೆಸ್ಕೊತಾನೆ.
ಪಕ್ಕ.
ನಾಳೆಗೆ ಕೋಲ್ಡ್ ಆಗ್ಬಿಟ್ಟು ಈ ಸ್ಟೇನ ಎಕ್ಸ್ಟೆಂಡ್ ಮಾಡೋದು ಅಷ್ಟೇ ಪ್ಲ್ಯಾನ್ ಇವತ್ತು.
ಸೆಕೆ ನೋಡಿ ಹೆಂಗಿದೆ ಅಮ್ಮ.
ಏನಿಲ್ಲ, ನಮ್ಮ ಕಾಲುಗಳು ಊಷ್ಟಾಗೈತೆ. ಅವನು ಇವಾಗ ಚಳಿ ಹಚ್ಕೊಂತಾನೆ ಇವಾಗ.
ಚಿಲ್ಲಿಗಾದ್ರೂ ಟ್ಯಾಬ್ಲೆಟ್ಸ್ ಇದೆ ಬ್ರೋ, ನಮಗೇನಿದೆ?
ಅಲ್ಲಿಗೆ ನಾರ್ತ್ ಈಸ್ಟು ಮುಕ್ತಾಯ.
We don't have anything.
ನಮ್ಗೆ ಪೈನ್ ಕಿಲ್ಲರ್ಸ್ ಒಂದೇ ಗತಿ.
Pain killers.
So ಅದು ಪ್ರಾಬ್ಲಮ್ ಏನು ಗೊತ್ತಾ ಡಾರ್ಲಿಂಗ್ಸ್, ಸಿಕ್ಕಾಪಟ್ಟೆ ಹತ್ತಿ ಇಳಿಯೋದು ಹೆವಿ ವೆಯ್ಟ್ ಇರೋರಿಗೆ ನೀ ಎಲ್ಲ ಇದಾಗೋದು, ಪೈನ್ ಬಂದ್ಬಿಡುತ್ತೆ. ನೀ ಕ್ಯಾಪ್ಸ್ ಎಲ್ಲ ಡಮಾರ್ಗೆ ಆಗ್ಬಿಡ್ತೈತೆ ನೀ ಕ್ಯಾಪ್ಸು. ಜಾಸ್ತಿ ಹಂಗೆಲ್ಲ ಮಾಡೋಂಗಿಲ್ಲ. ಎಸ್ಪೆಷಲಿ ಇಳಿಯೋದು, ಹತ್ತೋದು ಹೆಂಗಾರು ಹತ್ಬೋದು, ಎನರ್ಜಿ ಬೇಕಷ್ಟೇ. ಬಟ್ ಇಳಿಯೋಕ್ಕೆ ಲೈಟ್ ವೆಯ್ಟ್ ಇರಬೇಕು. ಏನು ಮಾಡ್ತಾವ್ರು ಇವರು? ಅವ್ರು ಬೇರೆ ಎಲ್ಲ ಹೋದ್ರ ಮಚ್ಚ ಎಕ್ಸಿಟು.
ಹೌದು.
ನಾವು ಅಷ್ಟೇ ಇಲ್ಲಿ ಫಿಕ್ಸು.
ರಂಜನ್ ಬ್ರೋ
ಆಚೆನೂ ಕತ್ಲು ಇವಾಗ, ಆಚೆ ಹೋದ್ರೂ ಲೈಟ್ ಇರಲ್ಲ, ಕರೆ ಕತ್ಲಾಗೋಗೈತೆ ಆಲ್ರೆಡಿ.
ನೋಡಿ,
ಹಾಂ,
ಎಲ್ಲೂ ಬರ್ತಾ ಇಲ್ಲ.
ಏನೋ ಮಾಡ್ತಾ ಇದ್ದೆ?
ಕೋಲ್ಡೇ ಇಲ್ಲ ಅಲ್ಲಮ್ಮ, ಆದ್ರೂ ಬರ್ತಾ ಇಲ್ಲ.
ಕೋಲ್ಡ್ ಇಲ್ಲ ಇಲ್ಲಿ, ಹ್ಯುಮಿಡಿಟಿ ಮಚ್ಚ ಅದು.
ಬಿಸಿಲಿದೆ, ಹ್ಯೂಮಿಡಿಟಿ. ಹೌದು ಹೌದು. ಅಯ್ಯಪ್ಪ,
ರಾರಾ ರೆಡ್ಡಿ ಎಲ್ಲೋ ಹೋಗೋನ್ ಮಚ್ಚ ಇವನು, ಆ ಕಡೆ ಎಲ್ಲ ಹೋದ.
ಅದೆಲ್ಲ ಸೌಂಡ್ ಬಂತಲ್ಲ, ಅದು ಏನಪ್ಪ?
ಇಲ್ಲೇ ತಬ್ಲಾ ಹೊಡಿ, ಇಲ್ಲಿ ಇಳ್ಕೊ, ಇಡ್ತೀನಿ ನಾನು, ಹೊಡಿತೀನಿ.
ಹೊಡಿ ಮಮ್ಮ. ಇಲ್ಲ, ಅದು ಇದೆ.
ಎರಡು ಹೋದ
ಹಾಂ, ಅದೇ.
ನೀನು ತಬ್ಲಾ ಹೊಡಿಯೋಕೆ ಅಲ್ಲಿಂದ ಬಂದ.
ಏ, ಅವ್ನು ಇನ್ನೂ ಜೋರಾಗಿ ಹೊಡೆದ ಮಾಮ್, ಎಲ್ಲೋ ಡೌಮ್ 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 ಅಂತ ಬಂತು.
ಹ್ಞೂ ಮಚ್ಚ, ಅದೆಲ್ಲ ಹೊಡೆದ ಸ್ವಲ್ಪ ಮುಂದೆ. ಜಾಸ್ತಿ ಜೋರಾಗಿ ಹೊಡೆದು ಹಿಡಿದು ಬಂಡೆ ಬ್ಲಾಸ್ಟ್ ಆಗ್ಬಿಟ್ಟೈತೆ ಆಮೇಲೆ.
ಸ್ಪಾರ್ಕ್ಲಿಂಗ್. ಓ, ಇದು ಮಾಮ್.
ಹೊಡಿ ಹೊಡಿ,
ಅದು
ತಬ್ಲಾ ಹೊಡಿತೈತೆ ಸರಿ.
ಅದು ಇನ್ನೊಂದು ಎಲ್ಲ ಟ್ರೈ ಮಾಡೋ, ಒಂದೊಂದೇ ಒಂದೊಂದು ಆ ಕಡೆ ಈ ಕಡೆ ಎಲ್ಲ. ಅವ್ನು ಎರಡು ಹೊಡಿತಾ ಇದ್ದ. ಯಾ, ಜಿಕ್ಕಿ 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 ಜಿಕ್ಕಿ.
ಏಯ್ ಬರ್ರೋ ಸಾಕು ಲೇ ಅಪ್ಪ, ಇಲ್ಲಿ ಎದುರ್ಕೊಳಕ್ ಯಾರು ಇಲ್ಲ ಇಲ್ಲಿ.
ರಂಜನ್
ಪ್ರ್ಯಾಂಕ್ ಮಾಡ್ತಾವ್ರೆ, ಪ್ರ್ಯಾಂಕ್.
ಎದುರ್ಸ್ತವ್ರ ನಮಗೆ. ನಾವು ಹೋಗ್ತಾ ಕೆಲಸ ಇಲ್ಲ, ನಾವು ಮಾತಾಡೋದು ಅವ್ರಿಗೆ.
ಏ ಜಾಕೆ, ಜಾಕೆ.
ಓ, ನಂಗೆ ಗೊತ್ತಿರಂಗೆ ಹೆಂಗೆ ಮಾಡ್ತಾರೆ ಗೊತ್ತಾ? ಆಗ ಇನ್ನೊಂದು ವೇ ಇರುತ್ತೆ ಔಟು, ಹಂಗೆ ಬಂದ್ಬಿಟ್ಟಿರ್ತಾರೆ. ನೋಡ್ಕೊ, ಹಂಗೆ
ಹಂಗೆ ಬಂದ್ರೆ ನಮ್ಗೆ ಹೇಳ್ಬೇಕು ತಾನೆ?
ಸರ್ಪ್ರೈಸ್ ಕೊಡ್ತಾರೆ ಬಂದ್ಬಿಟ್ಟು ಆಚೆಯಿಂದ.
ಹಲೋ ಬೀಚಸ್ ಅಂತಾರ.
ಹ್ಞೂ, ಅಲ್ಲ, ಕೆಲಸ.
ಸೌಂಡ್ ಕೇಳಿಸ್ತಾ ಇದೆ, ವಾಪಸ್ ಬಂದವ್ರು. ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಇಲ್ಲಿ. ಒಳ್ಳೆ ಸೀಟ್ ಮಾಡಿಕೋರು ನಮಗೋಸ್ಕರ, ಸಿಂಹಾಸನ. ಇಲ್ಲಿ ಹುಳ ಪಳ ಯಾವುದು ಇಲ್ಲ ತಾನೆ?
ಕೇವ್.
ಆಮೇಲೆ ಓ, ಇಲ್ಲಿ ಅವನು ಬಿಡಿ ಅನ್ಸುತ್ತೆ ಅವನು ಮಚ್ಚ.
ಬಿಡಿ ಅಲ್ಲಿ.
ಇಲ್ಲಿ ಬಂದು ಬಿಡಿ ಅನ್ಸವನೆ ನೋಡೋ ಮಚ್ಚ, ಅಲ್ಲೇ ಕಿಲಾಡಿ ಇವನು.
ಹೊಡಿತಾರೆ ಮಗ. ಅಲ್ಲಿ ವಾಟರ್ ಬಾಟಲ್ ಬಿಸಾಕಿದ್ದಾರೆ.
ಅಪ್ಪ ಆ.
ಅಯ್ಯೋ.
ಆ ಚೋಲರ್ದು ಫಿಲಮ್ ಐತಲ್ಲ, ಅನ್ನೋದು ಉಲಗತಿನ ಒರುವನ್ನ.
ಹಾಂ ಹಾಂ ಹಾಂ
ಆ ಥರ ಬರ್ಬೇಕು ಇವಾಗ ಏನಾದರೂ ವೆಪನ್ ಕೈಗೆ.
ಸುಕ್ಕಿದೆ.
ಇಂದ್ರಧನುಷ್ ಬರ್ಬೇಕು, ಇಂದ್ರಧನುಷ್. ಬಂದ್ರಪ್ಪ, ಬಂದ ನೋಡ್ಕೊಳ್ರಿ ಇವಾಗ. ನೆನ್ಪು ಹೆಂಗೆ ನೆನ್ಸ್ಕೊತಾನೆ ನೋಡ್ರಿ ಇವಾಗ.
ಮಚ್ಚ.
ಹಾಂ.
ವಿಡಿಯೋ ತೆಗಿಯೋ.
ಹಾಂ, ತೈತೈನ್ ಬಾ. ನೀನು ಆಚೆ ಬರೋದಾ? ನೋಡೊಂದು ಬ್ಯಾಟ್ ಬಂತು ಒಳ್ಳೆ.
This is crocodile teeth. Sorry. ಹಾಂ, it's like crocodile teeth, yes.
ಬೇಕನೋ ಇವೆಲ್ಲ ಕಿತ್ತೂರಾಣಿ ಚೆನ್ನಮ್ಮ ಸಾಸುಗಳು.
ನೀನು ವಿಡಿಯೋ ನೋಡು, ಕಳ್ದೋಗ್ಬಿಡ್ತೀಯ. ಹೆಂಗಿದೆ ಗೊತ್ತಾ?
ನಂದೆಂಬ ಫಿಟ್ ಇರೋದಕ್ಕೆ ಎಲ್ಲ ಪಾಸಿಬಲ್.
ಮಿಲಿಟ್ರಿ ವಾಕ್ ಮಾಡ್ತಾವನೆ.
Worth it, 100%.
ಹೆಂಗೋ ಫುಲ್ ನೆಂದೋಗಿದ್ದಾರೆ ಬಿಡಿ. ಅವ್ರು ಹೆಲ್ಮೆಟ್
ಪ್ಯಾಂಟ್ ಎಲ್ಲ ಚಂಡಿ ಮಾಡ್ಕೊಂಡು.
ಅವರೆಲ್ಲ ಅಭ್ಯಾಸ ಬ್ರೋ. Easy, easy, easy.
ಆರಾಮ್ಸೆ ಬಾಯ್, ಆರಾಮ್ಸೆ.
ಇದಕ್ಕೆ ಹೆಲ್ಮೆಟ್ ಕೊಡೋದು. ಎಷ್ಟು ಸತಿ ಹೊಡ್ಕೊಳ್ತೀವಿ ಗೊತ್ತಾ?
ದವಾಲ್ ದಿವಿಲ್. ಹೆಲ್ಮೆಟ್ ಇಲ್ಲ ಅಂದ್ರೆ ತಲೆಗೆ ಹೋಗ್ಬಿಡ್ತೈತಿ ಇವತ್ತು.
ಓಪನ್.
ಏಯ್, ಹೋಗಾಯ್ತು ಅರ್ಧ ಡ್ರಮ್ ನೀರು ಶೂಸ್ ಒಳಗಡೆ.
ಒಂದು 5 ಮಿನಿಟ್ಸ್ ಮಚ್ಚ, ಎಲ್ಲ ಒಣಗೋಗ್ತೀನಿ.
ಆರಾಮ್ಸೆ ಇಲ್ಲೇ ನೀಟಾಗಿ ಒಗೆದ್ಬಿಟ್ಟು ಕ್ಯಾಂಪ್ ಹಾಕೊಂಡು, ಕ್ಯಾಂಪ್ ಫೈರ್ ಹಾಕೊಂಡು ನಾಳೆ ಹೋಗೋಣ.
ಹ್ಞೂ, ಹೋಗೋಣ. ಬ್ರೋ, ಒಳಗಡೆ ಹೆಂಗಿದೆ ಗೊತ್ತಾ?
ಇನ್ನು ಇದಕ್ಕೆ ಚೆನ್ನಾಗಿದೆ. ಹೆಂಗೋ ನೀವು ರೆಕಾರ್ಡ್ ಮಾಡಿದ್ದೀರಲ್ಲ ಬಿಡಿ.
ಹ್ಞೂ, ನೀವು ನೋಡಿ.
Can see.
It's like different world.
ಒಳಗಡೆ ಏನೈತೆ?
ಇದೇ ಥರ ಮಚ್ಚ, ಹಂಗೆ ಹೋಗ್ತಾ ಇರುತ್ತೆ.
ಹೌದಾ?
ಅಲ್ಲಿ ಒಳಗಡೆ ಎಷ್ಟೋ ಜನ ಹೋಗಿ ಎಣ್ಣೆ ಗಿಣ್ಣೆ ಎಲ್ಲ ಹೊಡೆದವ್ರೆ.
ಹಾಂ, ನೋಡಿ ಇಲ್ಲಿ ಬೀಡಿ ನೋಡ್ಬಿಟ್ಟೆ ಅನ್ಕೊಂಡೆ, ಯಾರೋ ನಿಂತವ್ರದವ್ರೆ ಬಂದವ್ರೆ ಬೇಜಾನ್ ಜನ ಅಂತ.
ಅಲ್ಲಿಗೆ ಹೋಗಿ ಹೊಡಿಬೇಕಾ?
ಯಾವನು ನೋಡಬಾರ್ದು ಅಂತ.
ಏನೋ ಫೀಲ್.
ಅಲ್ಲ, ಅಲ್ಲಿ ಹೋಗ್ಬಿಟ್ಟು ಎಣ್ಣೆ ಹೊಡೆದಿದ್ದೀರ ಅಂದ್ರೆ ರೆಕಾರ್ಡ್ ಮಚ್ಚ ಅದು, ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್.
ಏನು ದೊಡ್ಡ ವಿಷಯ?
ಅದು ಗಿನ್ನಿಸ್ ರೆಕಾರ್ಡ್ ಅಲ್ಲ, ಅದು ನಾರ್ತ್ ಈಸ್ಟ್ ರೆಕಾರ್ಡ್.
ಇಲ್ಲಿರೋರೇ ಮಾಡ್ತಿರ್ತಾರೆ.
ಹ್ಞೂ, ಅವನು ಎತ್ಕೊಂಬಂದಿದ್ದಲ್ಲ ಬೆಳಿಗ್ಗೆ ಜೀಪಲ್ಲಿ, ಸಾಯಂಕಾಲ ಅಕ್ಕಮ್ಮ ಕೇಸ್ಗೆ ಹೋಗ್ಬಿಟ್ಟು ಹಾಕೊಳ್ಳೋಣ ಬನ್ರೋ ಅಂತ.
ಲೈ ಆಗಲ್ಲ.
ಸಾರಿ, ಇದು ಅಕಾಮ ಅಲ್ಲ, ನಕಾಮ.
ನಾಳೆ ನೀವು ಕ್ರಾಕ್ಸಲ್ಲೇ ಓಡಿಸ್ಬೇಕು.
ಹಾಂ, ಈಚೆ ಕಟ್ಬಿಡ್ತೀನಿ.
ಈಚೆ ಕಟ್ಬಿಟ್ಟು
ಅಯ್ಯೋ, ವಾಪಸ್ ಹೋಗೋದೇ ಗುರು ಟಾರ್ಚರ್ ಇವಾಗ. ಲೈಟ್ ಬೇರೆ ಇರಲ್ಲ.
ಈಗ ಎಕ್ಸ್ಟ್ರಾ ಬಂಡಲ್ ಇದೆಯಲ್ಲ ಮಚ್ಚ, ಅದರಲ್ಲಿ ಶೂಸ್ನ ಈಚೆ ಕಟ್ಬಿಡ್ತೀನಿ, ಕ್ರಾಕ್ಸಲ್ಲಿ ಓಡಿಸ್ತೀನಿ ಗಾಡಿನ
ಥೂ ತರೀಕೆ. ಐತೆ ಐತೆ ಐತೆ. ಹಾಂ, ದಾರಿ ಎಲ್ಲ ಒಣಗಾಕ್ಸ್ಕೊಂಡು ಹೋಗೋದಾ?
ಅಷ್ಟೇ.
Real life Tomb Raider scenes ಆಗೋಯ್ತು ಈ ಸತಿ ಈ ರೈಡಲ್ಲಿ. ನಾವು ಗುಜರಾತಲ್ಲೂ ಇಷ್ಟೊಂದೆಲ್ಲ ಅಡ್ವೆಂಚರ್ ಮಾಡಿಲ್ಲ ಬಿಡು.
ಅಲ್ಲಿ ಕುತ್ಕೊಳ್ಳಿ ಬ್ರೋ, ಡಿವಿ ಹತ್ರ.
ಬಾ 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 ಬಾ, ಕುತ್ಕೋ ಬಾ. ಅಲ್ಲಿ ಕುತ್ಕೊಂಡು ಹಾಕೋ ನೀಟಾಗಿ. ಸಿಂಹಾಸನನೇ ಮಡಗೋರಲ್ಲಿ. ಇವನಮ್ಮ 6 foot problems.
Dashing. We need this much big torch. ಅಲ್ಲಿ ನೋಡಿ, ಏನೋ ತೂತ್ ಮಾಡ್ಕೊಂಡು ಹೋಗಿದೆ ಅಲ್ಲಿ.
ಅದು ಸೂಪರ್ ಮ್ಯಾನ್ದು ಲೇಸರ್ ಬೀಮ್ಸ್ ಆಕ್ಸಿಡೆಂಟಲ್ ಆಗಿ ಬಂದಿರೋದು ಇಲ್ಲಿ ಸುರ್ ಝಾಡ್ ಜೊತೆ ಫೈಟ್ ಮಾಡೋವಾಗ.
ನೀವು ನಾವು ಮಾತಾಡಿದ್ದೆ ಕೇಳಿಸಿಲ್ಲ ಬ್ರೋ, ಅಷ್ಟೊಳಗಡೆ ಹೋಗಿದ್ರಾ?
ಓ
ಕಿರ್ಚ್ತಾ ಇದ್ರಿ ಎಲ್ಲೇ ಅದು ರಂಜನ್ ಬ್ರೋ ಅಂತ ಮಾತಾಡಿ.
ಇವನು ಮೋಸ್ಟ್ಲಿ ಎಲ್ಲರೂ ಎಣ್ಣೆ ಹೊಡ್ಯಕ್ಕೆ ಬಂದರೆ ಇವನು ತಬಲ ಹೊಡ್ಯಕ್ಕೆ ಬರ್ತಾನೆ ಮಚ್ಚ ಡೈಲಿ ಇವನು. Very good habit bro, still young and clean habit.
ಈ still young.
ಅಯ್ಯೋ, ಇವಾಗ ಹೆಂಗೋ ಹೋಗೋದು ಗಾಡಿ ಹತ್ರಕ್ಕ.
ಈಗ ಸ್ವಲ್ಪ ಕುತ್ಕೊಂಡು ಬ್ರೋ ಎಲ್ಲಾದರೂ. ನೀ ಬೇರೆ ಪೇನ್ ಅಂತ ಇದೆಯಾ?
ಏ, ನಂಗೇನು ಪೇನ್ ಇಲ್ಲ ಮಚ್ಚ, ಅದು ಇಳಿವಾಗ ಮಾತ್ರ.
ಹತ್ತಾಗ.
ಹತ್ತವಾಗ ಏನು ಬರಲ್ಲ, ಇಳಿತೀವಲ್ಲ, ಇಳಿವಾಗ ಮಾತ್ರ ಪೇನ್ ಬರುತ್ತೆ.
ಕ್ರಾಕ್ಸ್ ಹಾಕೊಂಡಿದ್ರೆ ಒಳ್ಳೆ ಇದಾಗಿರೋ ಮಚ್ಚ, ನಿನ್ನ ಮಾತು ಕೇಳಬೇಕಾಯ್ತು, ಬಟ್ ಆಗೋಯ್ತು.
ಓ, ಇನ್ನೂ ಇದೆ ಮಗ.
ಇನ್ನ ಹೋಗ್ತಾನೆ ಅವನೇ ಗುರುವನು. ಸೊ ನಾವು ಬಂದಿದ್ದೊಂದು ರೂಟು, ಹೋಗ್ತಾ ಇರೋದು ಬೇರೆ ರೂಟು. ಅಯ್ಯಮ್ಮ,
ಓ, ಬೇಡ ಹಂಗೆ.
ನೀರು ನಾವು ಆ ಕಡೆ ಹೋಗಿದ್ದಲ್ಲ, ಅಲ್ಲಿ ಹರಿತಾ ಇತ್ತು.
ಹಾಂ,
ಸೊ ನೀರನ್ನ ಹಿಂಗೆ ಹೋಗಿ ಹಿಂಗೆ ಬರ್ತಾ ಇತ್ತು. ಅದಕ್ಕೆ ಇನ್ನೂ ಒಳಗಡೆ ಹೋಗ್ಬೋದು.
ಹೋಗ್ಬೋದು.
ಹಿಂಗ ಹೋಗೋದು ಇದ್ರೊಳಗಡೆ?
ಹಂಗೆ ಬಕ್ಕೊಂಡು ಬಕ್ಕೊಂಡು.
ಹೋಗ್ಬೋದಂತ. ಕಮ್.
ಲೋ ಅಪ್ಪ, ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರೇ
ಓ ವಾವ್,
ಏಯ್, ನಿಂತ್ಕೊತ ಬ್ರೋ, ನಿಂತ್ಕೊಳ್ಳಿ.
ನಡೀರೋ ಸಾಕೋಲೆ, ಅವರು ಇಷ್ಟೆಲ್ಲ ಎಕ್ಸ್ಪ್ಲೋರ್ ಮಾಡಿರಲ್ಲ.
ನಿಂತ್ಕೊಳ್ಳಿ.
ಈ ಮೇಲ್ಗಡೆ ನೋಡಿದ್ರು ನಿಮಿಷ
ಖತಮ್ ಖತಮ್.
ಅಷ್ಟೇ ಅನ್ಸುತ್ತೆ.
There, very different before.
Next time ಈ ನನ್ನ ಮಕ್ಕಳ ಜೊತೆ ಟ್ರಿಪ್ಪಿಗೆ ಬರಲ್ಲ ಗುರು ನಾನು. ನೋಡಿ ಯಾವ ಪೊಸಿಷನಲ್ಲಿ ಕೂರಿಸ್ಬಿಟ್ಟವ್ರು ನಾನು.
ಅಲ್ಲೇ ಅಷ್ಟಂತೆ
ಅಪ್ಪ
ಬಾರ ಮತ್ತೆ, ಚೆನ್ನಾಗಿದೆ, ಬಂದು ನೋಡಿಲ್ವಾ?
ಮಾಮ್. ಡೆಡ್ ಲ್ಯಾಂಡ್ ಅಷ್ಟೇ, ಇಲ್ಲೇ ಬಾ.
ಬಂದು ನೋಡ್ ಬಾ, ಆಯ್ತು.
ಆಮೇಲೆ
ನನ್ನ ಮಕ್ಕಳ.
ಎಲ್ಲೋ ನೋಡ್ಬೇಡಿ, ನಿನ್ ತಲೆ ಮೇಲೆ ನೋಡಿ ಹೆಂಗಿದೆ ಅಂತ.
ಹಾಂ,
ಹೆಂಗೈತೆ?
ಅಪ್ಪ.
ಆ ಕಡೆ ಚೆನ್ನಾಗಿದೆ, ಈ ಕಡೆ ಚೆನ್ನಾಗಿದೆನೋ? ಓ, ಇದು ಇಲ್ಲೇ ಇಲ್ಲೇ ಅದು ಪಕ್ಕ ಪಾಯ್ಸನ್ ಇರುತ್ತೆ.
ಸ್ಪೈಡ್ರಾ?
ಹ್ಞೂ, ಅಲ್ಲೋಡಲ್ಲಿ.
ಎಲ್ಲಿದೆ? ಓ, ಅಲ್ಲಲ್ಲ. ಓ ಫಕ್, ಏನದು?
ಮೈ ಗಾಡ್, ಸಾಕತ್ ಭಯಂಕರವಾಗಿದೆ ಬ್ರೋ.
ನೋಡಿ ಡಾರ್ಲಿಂಗ್, ಸ್ಪೈಡ್ರು.
ಸ್ಪೈಡರ್ ಮ್ಯಾನ್ ಆಗ್ಬೇಕಾ ಯಾರಾದ್ರು?
ಬೇಡ, ಅದು ಕಚ್ಚಿದ್ರೆ.
ಅದು ಕಚ್ಚಿಸ್ಕೊಂಡ್ರೆ ಸ್ಪೈಡರ್ ಮ್ಯಾನ್ ಆಗಲ್ಲ, ಡೆಡ್ ಮ್ಯಾನ್ ಆಗೋಯ್ತದೆ. Dead man.
What is this?
ಏನ್ ಗುರು ಅದು ಅಷ್ಟು ದೊಡ್ಡದಾಗೈತೆ?
Sample stone. Bro, take the sample stone.
ಸರಿಗೈತೆ Guru Size
ಮತ್ತೆ ಫೀಲ್ ಮಾಡು, ಫೀಲ್ the ಸ್ಟೋನ್.
ಸ್ಪೈಡರ್. ಹಾಂ, ಏನು
Light weight.
ಇದು? ಸ್ಟೋನ್ ಅಲ್ಲ, ಕ್ಯಾಲಸ್ ಅಂತ ಏನೋ ಅಂತಾರೆ ಇದನ್ನ.
ಅಲ್ಲ ಮಚ್ಚ, ಇದು ಲೈಮ್ ಸ್ಟೋನ್ ಅಂತ, if I not wrong ಅಲ್ವಾ?
ಲೈಮ್ ಸ್ಟೋನ್ ವ್ಯಾಲ್ಯೂ ಇದೆ ಮಚ್ಚ. ಇರು ನೋಡಿಯೋಣ.
ಏ ಬೇಡ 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 ಮಚ್ಚ.
ನಾವೆಲ್ಲ ಸೈಂಟಿಸ್ಟ್ಸ್ ಇವಾಗ ಎಕ್ಸ್ಪ್ಲೋರಿಂಗ್.
ನೋಡಿ, ಪೀಸ್ ಆಗೋಯ್ತು. ಸೊ ಇದೆಲ್ಲ ಆ್ಯಕ್ಚುಲಿ ಪ್ಯೂರ್ ರಾಕ್ ಅಲ್ಲ ಇದು. ವಾಟ್ರಲ್ಲಿ ಬರೋ ಸಾಲ್ಟ್ ಎಲ್ಲ ಅಕ್ಯುಮುಲೇಟ್ ಆಗಿ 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 ಇದಾಗಿರೋದು.
ಸೊ ಇದ್ರ ಮೇಲೆ ಏನೋ ಲ್ಯಾಂಡ್ ಅಷ್ಟು ಗಟ್ಟಿ ಇರಲ್ಲ, ಯಾವಾಗಾದ್ರೂ ಬಿದ್ದೋಗ್ಬಿಡೋದು.
ಹಾಂ, ಹೌದು.
ಸಿ.
ಇದೆಲ್ಲ ಆ್ಯಕ್ಚುಲಿ ವಾಟ್ರಲ್ಲಿರೋ ಮಿನರಲ್ಸು, ಸಾಲ್ಟ್ಸ್ ಈ ಥರ ಆಗಿರೋದು.
ಬ್ರೋ ಬ್ರೋ ಬ್ರೋ, ಹಂಗೆ ಇರು ಒಂದು ನಿಮಿಷ,
ಗಾಡ್, ಮಾವು ಹುಷಾರಾಗಿರ್ಬೇಕು ಇಲ್ಲಿ.
ಏನಕ್ಕೆ?
ಇಲ್ಲೇ ಒಂದಿದೆ, ಹತ್ರ ಒಂದು ಸ್ಪೈಡರ್ ಇದೆ.
ಸ್ಪೈಡ್ರಾ ಎಲ್ಲಿ?
ಬಾಯಿಲಿ ಬಾಯಿಲಿ, ಸೇಮ್ ಅದೇ ಇನ್ನೊಂದಿದೆ.
ಹಾಂ, ಎಲ್ಲಿದೆ?
ಇಲ್ಲಿದೆ ನೋಡಿ ಮಾಡಿ.
ಓ ಮೈ ಗಾಡ್,
ಹಾಂ, ಲೈಟ್ ಬಿಡಿ ಭಯ, ವಯಸ್ಸ ಇರಕೋ, ವಯಸ್ಸ ಇರಕೋ, ವಯಸ್ಸ ಇರಕೋ.
ಓ, ಅಲ್ಲಿ.
ಲೈಟ್ ಲೈಟ್ ಮಾರೋ ಭಯ ಹಾಂ, ನೋಡಿ ಹಿಂಗೈತೆ.
ಲೈಟ್ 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 ಲೈಟ್. ಅಯ್ಯೋ ಅಪ್ಪ, ಏನೋ ಕ್ರಾಪ್ ಥರ ಆಯ್ತದು ಮಚ್ಚ.
ಮಾವು ಹೋಗೋಣ ಬನ್ನಿ, ಎಷ್ಟು ಸ್ಪೈಡರ್ ಇದೆ ಇಲ್ಲಿ. ಸುಮ್ಮನೆ ಬೇಜಾನ್ ಇರುತ್ತೆ.
ಇವಾಗ ಮೀಟರ್ ಆಫ್ ಆಗ್ತಾ ಇದೆ ಬಾಯ್ಸ್ಗೆ.
Spider is poisonous.
ಅಲ್ಲೋಡು, ಅಲ್ಲೊಂದು ಮೇಲೆ.
ಅದು ಅವಾಗಲೇ ನಾವು ನೋಡಿದ್ದು ಅದನ್ನೇ.
ಅದಲ್ಲ, ಅದಿಲ್ಲ ಇದ್ದಿದ್ದು, ಅದೇ ಅಲ್ಲೋಗೋಗಿದ್ಯಾ?
ಹಾಂ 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 ಅದು ಬೇರೆ, ಇದು ನಾವು ನೋಡೋದು.
ಏ, ಇಲ್ಲಿದೆ ನೋಡು ಮಚ್ಚ, ಇಲ್ಲೊಂದಿದೆ ನೋಡು. ಓಹೋ ಮಚ್ಚ, ಬೇಜಾನ್ ಸ್ಪೈಡರ್ಸ್ ಇದೆಯೋ,
ಅವು ಮಾಮ್, 1 2 3 ಇದೆ ma'am.
ಹಾಂ ಸರಿ, ನಡಿ ನಡಿ.
ಮೂರಿದೆ.
1 2
ಬಿದ್ದರೆ ತಲೆ ಮೇಲೆ ಬೀಳುತ್ತೆ ನಡಿ.
ಹಾ,
3.
ಬಿದ್ದರೆ ತಲೆ ಮೇಲೆ ಬೀಳುತ್ತೆ, ನಡಿ ಬೇಡ.
ಅದು ಬೀಳೋ ಸೀನ್ಗಳೆಲ್ಲ ಇಲ್ಲ ಬಿಡು, ತಲೆ ಕೆಡ್ಸ್ಕೊಂಬೇಡ. ಅದು ಹೆಂಗ್ ನೋಡ್ತಾ ಇದೆ ನೋಡು ಎಡ್ಜಲ್ಲಿ. ತಡಿ. ಓಕೆ.
ಹಾಂ, ಹೋಗಿ ಭಯ, ಸರಿ
ಅಯ್ಯೋ, ಸರಿ ಹೋಯ್ತು ಅಪ್ಪ ಇದಂತೂ.
Let's go baby.
ಮಚ್ಚ,
ಅದಕ್ಕೆ ಹೇಳಿದ್ದು.
ಮೂವಿಂಗ್ ಮಚ್ಚ ಅದು.
ಹೋಗು. ಕಚ್ಚಕ ಚಮಕ್ ಕೊಡ್ತಾನೆ ನೋಡಿ ಮಗಂದದು.
ನನಗೆ ಇನ್ನ ಅಕ್ಕನಂತ
ಎಷ್ಟು ತೆಗಿಯೋದು
ಸ್ಪೈಡ್ರು ಸ್ಪೈಡ್ರು ಅಂತ ಸ್ಪೈಡ್ರು. ನಾನು ನಮ್ಮ ಮಗನೇ ತಿಕಾ ಮುಚ್ಕೊಂಡು ಮನೆಗೆ ಹೋಗ್ತಾರೆ.
ಸಾಕೋಗಿದೆ ಅದಕ್ಕೆ.
ಅಯ್ಯಪ್ಪ. ಸೊ ನೋಡಿ, ಇಲ್ಲಿ ಇದೇ ಪ್ರಾಬ್ಲಮ್ಮು. ಇನ್ನು ಟೈಮ್ 5:30, ಫುಲ್ ಕತ್ಲು, ಏನೂ ಕಾಣಿಸಲ್ಲ. ಸೊ ಸಕ್ಸಸ್ಫುಲಿ ವಾರಿ ಚೋರಾನಲ್ಲಿ ಏನೇನು ನೋಡ್ಬೇಕು ಅಂದ್ಕೊಂಡಿದ್ವೋ ಎಲ್ಲದನ್ನು ನೋಡಿದ್ವಿ, ಯಾವುದೂ ಮಿಸ್ ಆಗಿಲ್ಲ. Thanks to our guide. ಇನ್ನೊಬ್ರು ಆ್ಯಕ್ಚುಲಿ ಆಗಲ್ಲ ಎರಡೂ ನೋಡೋಕ್ಕೆ, ಒಂದು ನೋಡ್ಕೊಂಬನ್ನಿ ಅಂತ ಹೇಳಿದರು. ಇಲ್ಲ, ಈಗ ನಾನು ಕರ್ಕೊಂಡು ಹೋಗ್ತೀನಿ, ಎರಡೂ ಆಗುತ್ತೆ ಅಂತ ಹೇಳ್ಬಿಟ್ಟು ಇವ್ರು ಕರ್ಕೊಂಬಂದಿದ್ದು. भाई, आपका नाम क्या है?
ಸೂರತ್.
ಸೂರತ್.
ಹಾಂ, ಸೂರತ್ ಎಂ ಸಂಗ್ಮಾ.
ಸೂರತ್ ಅವ್ರಿಗೆ ತುಂಬ ತುಂಬ thank you.
Welcome.
<laughs> ಹೆವಿ ಇದು ಮಾಡಿದ್ರಪ್ಪ, ಎಕ್ಸ್ಪ್ಲೋರ್ ಮಾಡಿಸಿದ್ರು.
ಯೋಗೇಶ್ ಅವರೇ, ಹೇಳಿ.
ಸೊ ಇವತ್ತು ಅಷ್ಟೇ, ಇನ್ನೇನು ಪ್ರೋಗ್ರಾಮ್ ಇಲ್ಲ. ಸ್ಟೇಗೆ ಹೋಗೋದು, ಊಟ ಮಾಡ್ಬಿಟ್ಟು ಮಲ್ಕೊಳ್ಳೋದು. ಒಳ್ಳೆ ರೆಸ್ಟ್ ಬೇಕಂತೂ ಇವತ್ತು ನಮಗೆ. ಸಿಕ್ಕಾಪಟ್ಟೆ ಟ್ರೆಕ್ಕಿಂಗು, ಕ್ಲೈಂಬಿಂಗು, ಡಿಸೆಂಡಿಂಗು, ನೀ ಎಲ್ಲ ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗಿದೆ. ಹೋಪ್ಫುಲಿ ನಾಳೆ ಕಾಲು ನೋವು ಬರದೇ ಇದ್ದರೆ ಸಾಕು.
ಇಲ್ಲ, ಅವ್ರಿಗೆ ಹೆಸರಿದೆ ಅಂತ.
ಸೊ ನಾಳೆ ನಮಗಿದೆ ಪಾರಿಚೋರ ಟು ಚಿರಾಪುಂಜಿ.
ನೆಟ್ವರ್ಕ್ ಇಲ್ಲ.
ಸೊ ನಾಳೆ ಫುಲ್ ರೈಡಿಂಗೇ. ಸೊ ಇವತ್ತೊಂದು ದಿವಸ ಗ್ಯಾಪ್ ಆಯಿತು. ನಿನ್ನೆ ಫುಲ್ ರೈಡಿಂಗ್ ಮಾಡಿದ್ದು, ಇವತ್ತೊಂದು ದಿವಸ ಗ್ಯಾಪು, ನಾಳೆ ಫುಲ್ ರೈಡಿಂಗ್ ತಿರ್ಗಾ. ಸೊ ಹಿಂಗೆ ಬನ್ನಿ, let's go back.